ಎಲ್ರಿಗೂ ನಮಸ್ಕಾರ ಕರ್ನಾಟಕದಲ್ಲಿ ಕನ್ನಡವೇ ಆಡಳಿತ ಭಾಷೆ ಇದನ್ನ ಉಲ್ಲಂಘನೆ ಮಾಡಿರೋರನ್ನ ಜೈಲಿಗೆ ಹಾಕೋದ್ ಬಿಟ್ಟು ಕನ್ನಡ ಪರ ಹೋರಾಟಗಾರರನ್ನ ಜೈಲಿಗೆ ಹಾಕಿದೀರ ಇದು ಯಾವ ರೀತಿ ನ್ಯಾಯ ಅಂತ ನಾನು ಕೇಳೋದಕ್ಕೆ ಇಷ್ಟಪಡ್ತೀನಿ ಸೊ ಹಾಗಾಗಿ ಜೈಲ್ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದಂತ ನಾರಾಯಣಗೌಡ್ರನ್ನ ಹಾಗೂ ಕನ್ನಡ ಪರ ಹೋರಾಟಗಾರರನ್ನ ಕನ್ನಡ ಪರ ಸಂಘಟನೆಗಳ ಹೋರಾಟಗಾರನ ಎಲ್ಲರೂ ಈ ತಕ್ಷಣವೇ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಸರ್ಕಾರದಲ್ಲಿ ಮನವಿಯನ್ನ ಮಾಡ್ತೀನಿ ಇವತ್ತು ಪರ ಸಂಘಟನೆಗಳು ಹೋರಾಟಗಳನ್ನ ಚಳವಳಿಗಳನ್ನ ಮಾಡ್ತಾ ಇರೋದ್ರಿಂದಾನೇ ಕನ್ನಡ ಅನ್ನೋದು ಕರ್ನಾಟಕದಲ್ಲಿ ಅಷ್ಟು ಇಷ್ಟು ಉಳ್ಕೊಂಡಿದೆ ಅಂತ ಕನ್ನಡಪರ ಸಂಘಟನೆಗಳ ಹೋರಾಟಗಾರರ ಧ್ವನಿಯನ್ನ ಅಡಗಿಸುವಂತ ಕೆಲಸವನ್ನ ದಯವಿಟ್ಟು ಮಾಡಬೇಡಿ ಯಾರು ಹೊರಗಡೆಯಿಂದ ಬಂದವರು ಕರ್ನಾಟಕದಲ್ಲಿ ಕನ್ನಡ ಆಡಳಿತ ಭಾಷೆಯನ್ನ ಧಿಕ್ಕರಿಸಿ ಇಷ್ಟ ಬಂದಾಗ ನಾವು ನಮ್ಮ ನಾಮಫಲಕಗಳನ್ನ ಹಾಕ್ತೀವಿ ಅಂತ ಹೇಳಿದಾರೆ ದಯವಿಟ್ಟು ನಿಮ್ಗೆ ಧಿಕ್ಕಾರ ಏನೇ ಇದ್ರು ಜೈಲ್ಗೆ ಹಾಕೋದೇನೇ ಇದ್ರು ಅಂತವ್ರನ್ನ ಜೈಲ್ಗೆ ಹಾಕಿ ಅಂತ ಹೇಳ್ತೇನೆ ಸೊ ಇದನ್ನ ನಾನು ಖಂಡಿಸ್ತೀನಿ ಖಂಡಿತವಾಗಲೂ ಸಹ ಸಾಧ್ಯ ಆದಷ್ಟು ಬೇಗ ಪರ ಹೋರಾಟಗಾರರನ್ನ ಕನ್ನಡ ಪರ ಸಂಘಟನೆಗಳ ಹೋರಾಟಗಾರನ್ನ ದಯವಿಟ್ಟು ಜೈಲಿಂದ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಈ ಮುಖಾಂತರವಾಗಿ ಕೇಳ್ಕೊಳ್ತೀನಿ ಆಗಿನ ಎಲ್ಲ ಕನ್ನಡಿಗರಲ್ಲೂ ಮುಖ್ಯವಾಗಿ ಒಂದು ವಿನಂತಿ ಕನ್ನಡ ನೆಲ ಜಲ ಭಾಷೆಗೆ ಸಂಬಂಧಪಟ್ಟ ಯಾವುದೇ ಒಂದು ಚಳವಳಿಗಳು ಬಂದ್ರು ಕನ್ನಡಿಗರಾಗಿ ಎಲ್ಲರ ಕರ್ತವ್ಯ ದಯವಿಟ್ಟು ಹೋರಾಟ ಮಾಡೋದು ಚಳವಳಿಗಳನ್ನ ಮಾಡೋದು ಸೊ ಹಾಗಾಗಿ ಇದು ಬರೀ ಕನ್ನಡಪರ ಸಂಘಟನೆಗಳು ಹೋರಾಟ ಮಾಡಬೇಕು ರಕ್ಷಣಾ ವೇದಿಕೆನೆ ಹೋರಾಟ ಮಾಡಬೇಕು ಏನಿಲ್ಲ ಸೊ ಹಾಗಾಗಿ ಎಲ್ಲಾ ಕನ್ನಡಿಗರಲ್ಲಿ ಮನವಿ ದಯವಿಟ್ಟು ಈ ಒಂದು ಪೋಸ್ಟ್ ಅನ್ನ ತಮ್ಮ ಎಲ್ಲ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿ ಒಬ್ಬ ಕನ್ನಡಿಗರಾಗಿ ಕನ್ನಡವನ್ನ ಉಳಿಸ್ಕೊಳ್ಳೋದಕ್ಕೆ ನಮ್ಮ ಒಂದು ಪ್ರಯತ್ನ ನಮ್ಮ ಒಂದು ಬದ್ಧತೆ ಸದಾ ಇರಲಿ ಅಂತ ಕೇಳ್ಕೊಳ್ತೀನಿ ನಮಸ್ಕಾರ